ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ ಬಿ ಕೆ ರಾಮ್ ಪ್ರವೀಣ್, ಜನತಾ ಆಯುರ್ವೇದ ಹಾಸನ. ಓಂ ನಮೋ ಧನ್ವಂತರಿ ಮಾದ್ರೇಯಂ ಸುರಾಸುರೇ ವಂದಿರ ಪಾದಪದ್ಮ ಲೋಕೇಚರ ರೂಪಿ ಮೃತ್ಯುನಾಶಂ ಧಾತಾರಂ ವಿಧೌಷಧೀನ ಧನ್ವಂತರಿ ರಮಾನಾಥಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತಾರ ವಂದೇ ಪೀಯೂಷದಾಯಕಂ. ಸರ್ವೇ ಜನ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯಂ. ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ಆಯುರ್ವೇದ ಅಂತಂದರೆ ಕೇವಲ ಔಷಧಿ ನೀಡುವ ವೈದ್ಯ ಪದ್ಧತಿ ಮಾತ್ರ ಅಲ್ಲ. ಒಬ್ಬ ಮನುಷ್ಯನ ಜೀವನ ಶೈಲಿ ಯಾವ ರೀತಿ ಇರಬೇಕು, ಯಾವ ರೀತಿ ಒಂದು ಜೀವನ ನಡೆಸಬೇಕು ಅಂತ ತಿಳಿಸಿಕೊಡುವ ಒಂದು ಲೈಫ್ ಸೈನ್ಸ್. ಹಾಗಾಗಿ ಆಯುರ್ವೇದದ ಮೂಲ ಉದ್ದೇಶ ಸ್ವಸ್ಥಸ್ಯ ಸ್ವಾಸ್ಥ್ಯ ರಕ್ಷಣಂ ಆತುರಸ್ಯ ವಿಕಾರ ಪ್ರಶಮನಂ ಅಂತಂದರೆ, ಸ್ವಸ್ಥ ಅಂತಂದರೆ ಆರೋಗ್ಯವಂತನಾದ ಮನುಷ್ಯ, ಸ್ವಸ್ಥಸ್ಯ ಸ್ವಾಸ್ಥ್ಯ ರಕ್ಷಣಂ ಆರೋಗ್ಯವಂತನಾದ ಮನುಷ್ಯನು ಆ ಯಾವ ರೀತಿ ಸ್ವಾಸ್ಥ್ಯ ರಕ್ಷಣಂ ಆರೋಗ್ಯವನ್ನು ಕಾಪಾಡ್ಕೊಂಡು ಹೋಗಬೇಕು, ಅದೇ ರೀತಿ ಆತುರ ಅಂದರೆ ರೋಗಿ, ರೋಗಿಯಲ್ಲಿ ರೋ ವಿಕಾರ ಪ್ರಶಮನಂ, ವಿಕಾರ ಅಂದರೆ ರೋಗ, ರೋಗಿ ಯಾವ ರೀತಿ ರೋಗವನ್ನು ಶಮನ ಮಾಡ್ಕೋಬೇಕು ಅದು ಅಂತ ತಿಳಿಸಿಕೊಟ್ಟು ಜೀವನವನ್ನು ಶೈಲಿಯನ್ನು ನಡೆಸಿಕೊಡುವಂಥ ಒಂದು ವೈದ್ಯ ಪದ್ಧತಿಯೇ ಆಯುರ್ವೇದ ವೈದ್ಯ ಪದ್ಧತಿ. ಸಾವಿರಾರು ವರ್ಷಗಳ ಹಿಂದೆ ಆಚಾರ್ಯ ಚರಕ ಮಹರ್ಷಿಯು ಚರಕ ಸಂಹಿತ ಸೂತ್ರಸ್ಥಾನ ಮೊದಲನೇ ಅಧ್ಯಾಯದಲ್ಲಿ ಧರ್ಮಾರ್ಥ ಕಾಮ ಮೋಕ್ಷಾಣಂ ಆರೋಗ್ಯಂ ಮೂಲಮುತ್ತಮಂ ಅಂತ ಹೇಳಿದ್ದಾರೆ. ಅಂದರೆ ಒಬ್ಬ ಮನುಷ್ಯ ಧರ್ಮ, ಅರ್ಥ, ಕಾಮ, ಮೋಕ್ಷ ನಾಲ್ಕು ಚತುರ್ವಿಧ ಪುರುಷಾರ್ಥಗಳ ಸಾಧನೆ ಮಾಡಬೇಕು ಅಂತಂದರೆ ಆರೋಗ್ಯವೇ ಮೂಲ ಅಂತ ಅರ್ಥ. ಅದೇ ರೀತಿ ಕುಮಾರ ಸಂಭವದಲ್ಲಿ ಶರೀರ ಮಾಧ್ಯಮ ಖಲು ಧರ್ಮ ಸಾಧನಂ ಅಂತ ಹೇಳಿದ್ದಾರೆ. ಯಾವುದೇ ಒಂದು ಧರ್ಮ ಸಾಧನೆ ಮಾಡಬೇಕಾದ್ರೆ, ಮುಕ್ತಿ ಹೊಂದಬೇಕಾದ್ರೆ ಶರೀರವೇ ಮೂಲ, ಆರೋಗ್ಯವೇ ಮೂಲ ಅಂತ ತಿಳಿಸಿದ್ದಾರೆ. ಹಾಗಾಗಿ ಒಬ್ಬ ಮನುಷ್ಯನು ಪ್ರತಿನಿತ್ಯ ಏನು ಮಾಡಬೇಕು ಅನ್ನೋದನ್ನು ದಿನಚರ್ಯದಲ್ಲಿ, ಯಾವ ಋತುವಿನಲ್ಲಿ ಏನು ಮಾಡಬೇಕು ಅನ್ನೋದಕ್ಕೆ ಋತುಚರ್ಯದಲ್ಲಿ ಆಯುರ್ವೇದ ವೈದ್ಯ ಪದ್ಧತಿಯು ಸವಿವರವಾಗಿ ತಿಳಿಸಿದ್ದಾರೆ. ಅದಕ್ಕೆ ಯಾವ ರೀತಿ ಒಂದು ಅವರು ವಿಂಗಡಣೆ ಮಾಡಿದ್ದಾರೆ, ವಿಭಾಗ ಮಾಡಿದ್ದಾರೆ ಅಂತಂದರೆ, ಪ್ರಮುಖವಾಗಿ ವರ್ಷ ಅಥವಾ ಸಂವತ್ಸರವನ್ನು ಎರಡು ಆಯನಗಳನ್ನಾಗಿ ವಿಂಗಡಣೆ ಮಾಡಿದ್ದಾರೆ, ಉತ್ತರಾಯಣ ಹಾಗೂ ದಕ್ಷಿಣಾಯನ. ಈ ಎರಡು ಆಯನಗಳನ್ನು ಆರು ಋತುಗಳನ್ನಾಗಿ ವಿಭಾಗ ಮಾಡಿದ್ದಾರೆ. ಶಿಶಿರ ಋತು, ವಸಂತ ಋತು, ಗ್ರೀಷ್ಮ ಋತು, ವರ್ಷ ಋತು, ಶರದ್ ಋತು ಹಾಗೂ ಹೇಮಂತ ಋತು. ಈ ಆರು ಋತುಗಳನ್ನು ಹನ್ನೆರಡು ಮಾಸಗಳನ್ನಾಗಿ ಮಾಡಿದ್ದಾರೆ. ಯಾವ ರೀತಿ ಅಂತಂದರೆ ಚೈತ್ರ, ವೈಶಾಖ, ಜ್ಯೇಷ್ಠ, ಆಷಾಢ, ಶ್ರಾವಣ, ಭಾದ್ರಪದ, ಆಶ್ವಯುಜ, ಕಾರ್ತಿಕ, ಮಾರ್ಗಶಿರ, ಪುಷ್ಯ, ಮಾಘ, ಫಾಲ್ಗುಣ. ಹೀಗೆ ಆ ಹನ್ನೆರಡು ಮಾಸಗಳಲ್ಲಿ ಒಂದೊಂದು ಮಾಸದಲ್ಲೂ ಎರಡು ಪಕ್ಷಗಳನ್ನಾಗಿ ಮಾಡಿದ್ದಾರೆ, ಶುಕ್ಲ ಪಕ್ಷ ಹಾಗೂ ಕೃಷ್ಣ ಪಕ್ಷ. ಈ ಒಂದು ಈ ಪಕ್ಷ ಹದಿನೈದು ದಿನ ಏನು ಪಕ್ಷ ಅಂತ ಹೇಳ್ತಾರೆ, ಈ ಪಕ್ಷಗಳನ್ನು ವಾರಗಳನ್ನಾಗಿ ಹಾಗೂ ವಾರಗಳನ್ನು ದಿನಗಳನ್ನಾಗಿ ಮಾಡಿದ್ದಾರೆ. ಅಂತಂದರೆ ಭಾನುವಾರ, ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ ಹಾಗಾಗಿ ಈ ಒಂದು ಇದನ್ನೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಆಯುರ್ವೇದದಲ್ಲಿ ಯಾವ ಮನುಷ್ಯನು ಯಾವ ಸಮಯದಲ್ಲಿ ಏನು ಮಾಡಬೇಕು, ಯಾವ ಆಹಾರ ಯಾವಾಗ ಸೇವನೆ ಮಾಡಬೇಕು ಅನ್ನೋದನ್ನು ಆಹಾರ ಸೇವನಾ ಕಾಲ, ಹಾಗೂ ಔಷಧಿನೇ ಯಾವಾಗ ತಗೋಬೇಕು ಅನ್ನೋದು ಔಷಧ ಸೇವನಾ ಕಾಲ. ಹಾಗಾಗಿ ಈ ಒಂದು ಎಲ್ಲ ಪ್ರತಿಯೊಂದು ಒಂದು ಕ್ರಮ ಇಟ್ಟಿದ್ದಾರೆ. ಈ ಕ್ರಮವನ್ನು ನಾವು ಪಾಲನೆ ಮಾಡಿದ್ದಲ್ಲಿ ನಮ್ಮ ಆರೋಗ್ಯವನ್ನು ಸುಸ್ಥಿತಿಯಲ್ಲಿ ಇಟ್ಕೊಂಡು ನಾವು ಆರೋಗ್ಯ ಕಾಪಾಡ್ಕೋಬೋದು ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ನಿಮಗೆ ಈ ಒಂದು ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮುಂದಿನ ನನ್ನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.